ಆದರೆ ಅವನು ಎರಡನೇ ಮೂರನೇ ಮೈಸೂರು ಮಹಾಯುದ್ಧದಲ್ಲಿ, ಆ, ಮೈಸೂರಿನಲ್ಲಿ ಮೈಸೂರು ವಾರಲ್ಲಿ ಇಷ್ಟು ಓದಿರ್ತೀರಿ, ಅವರು ಇಂಗ್ಲೀಷ್ನವ್ರು ಬ್ರಿಟಿಷ್ನವ್ರ ವಿರುದ್ಧ ಸೋತ್ಬಿಡ್ತಾರೆ. ಅವ್ರಿಗೆ ವಾರ್ ಎಕ್ಸ್ಪೆನ್ಸಸ್ ಕೊಟ್ಟರೆ ನಿನಗೆ ಬಿಟ್ಟು ಹೋಗ್ತೀವಿ ಇದನ್ನ ಅಂತೇಳಿ ಅವ್ನು ಇನ್ಸಿಸ್ಟ್ ಮಾಡ್ದ. ವಾರ್ ಎಕ್ಸ್ಪೆನ್ಸಸ್, ಯುದ್ಧದಲ್ಲಿ ಖರ್ಚಾಗಿರ್ತಕ್ಕಂಥ ಹಣ ಕೊಟ್ಟರೆ ನಿನಗೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾನೆ. ಅವನದು ದುಡ್ಡಿರೋದು. ಇಬ್ಬರು ಮಕ್ಕಳನ್ನ ಅಡ ಇಡ್ತಾನ ಅವನು. ವೆಲ್ಲೂರು ಜೈಲಲ್ಲಿ ಆರು ತಿಂಗಳಿರ್ತಾನ ಅವರು. ಆರು ತಿಂಗಳು ಒಳಗಡೆ ಪಾಪ ಇವನು ಯಾರ ಮೇಲಾದ್ರೂ ಟ್ಯಾಕ್ಸ್ ಹಾಕ್ಬೋದಾಗಿತ್ತು. ಅವನು ಟ್ಯಾಕ್ಸ್ ಹಂಗೆಲ್ಲ ಕಂದಾಯ ಹಾಕದೆ ಸರಿಯಾಗಿ ಬರ್ತಕ್ಕಂಥ ವರಮಾನವನ್ನು ಕ್ರೋಢೀಕರಿಸ್ಕೊಂಡು ಆ ಮಕ್ಕಳನ್ನ ಕರೆಸ್ಕೊಂಡ್ಬಂದು ಆಮೇಲೆ ಸೆವೆಂಟೀನ್ ನೈಂಟಿ ನೈನ್ಗೆ ಫೋರ್ತ್ ಮೈಸೂರು ವಾರ್ ಡಿಕ್ಲೇರ್ ಮಾಡ್ತಾರೆ. ಅಲ್ಲಿ ಸಾಯ್ತಾರೆ. ಆ ಸಾಯಕ್ಕೆ ಯಾರಪ್ಪ ಕಾರಣ? ಇವನು ಮೀರ್ ಸಾದಕ್ಕೆ ಕಾರಣ. ಏನು ಬ್ರಿಟಿಷ್ನವ್ರೇನು ಗೆದ್ದಿದ್ರು ಅವರು? ಇವ್ರ ಮೋಸ, ಮೀರ್ ಸಾದಕ್ ಮೋಸದಿಂದ ಅವರು ಸತ್ತಂತದ್ದು. ಪೇಶ್ವೆಗಳು ಯಾರು? ಹಿಂದೂಗಳು ಯಾರು ಅವರು? ಅವರು ಹಿಂದೂಗಳೇ ತಾನೆ. ಶೃಂಗೇರಿ ಮಠ ಹಾಳು ಮಾಡೋಕ್ಕೆ ಬಂದಾಗ ಇವರು ಟಿಪ್ಪು ಸುಲ್ತಾನ್ ಸೈನ್ಯ ಕಳಿಸಿ ಪೇಶ್ವೆಗಳನ್ನ ವಾಪಸ್ ಕಳಿಸ್ತಾರೆ. ಇದು ನಮ್ಮ ಹಿಂದೂ ಚರಿತ್ರೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನು ನಾವು ಗಮನಿಸೋದೇ ಇಲ್ಲ. ಅಲ್ಲಿ ಅಲ್ಲಿ ಕೂರ್ಗಲ್ಲಿ ಹಿಂದೂಗಳನ್ನೆಲ್ಲ ಮತಾಂತರ ಮಾಡಿಬಿಟ್ಟ. ಹೌದು, ಮಾಡ್ತಾನೆ. ಅವನ ಪ್ರಭುತ್ವ ಇರೋದವ ಯಾರಾದರೂ ವಿರೋಧ ಮಾಡಿದ್ರೆ ವಿರೋಧಗಳನ್ನ ದಮನ ಮಾಡಲಿಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ. ಏನು ಅದೇನು ಹೊಸ್ದ ಅದು? ಅವರಿಗೆ ದೇಶದ್ರೋಹಿ ಅಂತ ಕರೀತಾರೆ. ಯಾರಿಗೆ? ಟಿಪ್ಪು ಸುಲ್ತಾನ್ಗೆ. ಅದೇ ಮೀರ್ ಸಾದಕ್ಗೆ ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಸೋಲೋದಕ್ಕೆ ಯಾರದೇ ಕಾರಣ? ಮಲ್ಲಪ್ಪ ಶೆಟ್ಟಿ. ಅವನಂತವ್ರಿಗೆ ಹೇಳ್ಬೇಕು ದೇಶದ್ರೋಹಿಗಳು ಇನ್ನೊಂದು ಮತ್ತೊಂದು. ತಗೊಂಡೋಗಿ ಮಲ್ಲಪ್ಪ ಶೆಟ್ಟಿನೂ ಕೂಡ ವೈಭವೀಕರಿಸ್ತಾರೆ. ಇಲ್ಲಿ ಟಿಪ್ಪು ಸುಲ್ತಾನ್ ನೋಡಿದ್ರೆ ಇವರು ಅವ್ನು ದೇಶದ್ರೋಹಿ ಕಣ್ರಿ ಅಂತಾರೆ. ಆ ಯಾರೋ ಉರಿಗೌಡ ನಂಜೇಗೌಡ ಹೆಸರು ಕೇಳಿಲ್ಲ ಏನಿಲ್ಲಪ್ಪ, ಇವ್ರು ಇವರೇ ನೋಡ್ಕೊಂಡ್ ಬಂದಿರೋದು ಅಷ್ಟೇ. ಇವರು ಆ ಸೃಷ್ಟಿಕರ್ತರು ಇವರೆಲ್ಲ. ಉರಿಗೌಡ ನಂಜೇಗೌಡ ಅಂತ ಯಾವ ಉರಿನೂ ಇಲ್ಲ, ನಂಜು ಇಲ್ಲ. ನಂಜಿದ್ರೆ ನಂಜು ಅಂದ್ರೆ ವಿಷ ತಾನೆ, ಅದಿದ್ರೆ ತಾನೇ ಉರಿ ಬರೋದು. ಅಲ್ಲಿ ಉರಿನೂ ಇಲ್ಲ, ನಂಜು ಇಲ್ಲ ಇವರು. ಸೊ ಹೀಗೆಲ್ಲ ಈ ಇತಿಹಾಸವನ್ನು ಸೃಷ್ಟಿ ಮಾಡಿಬಿಡ್ತಾರೆ. ನಾನು ಮಾತಾಡೋದು ಜಾಸ್ತಿ ಆಗಿರಬಹುದು. ಆ? ಇದು ನಮ್ಮ ದೇಶದಲ್ಲಿ ನಮ್ಮ ಬಂದಿರತಕ್ಕಂಥ ಇತಿಹಾಸ. ನಾವೆಲ್ಲ ಇತಿಹಾಸವನ್ನು, ಸರಿಯಾದ ಇತಿಹಾಸವನ್ನು ಅರ್ಥೈಸ್ಕೋಬೇಕು. ಸರಿಯಾದ ಇತಿಹಾಸವನ್ನು ಅರ್ಥೈಸ್ಕೊಂಡ್ರೆ ನಾವು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವತ್ತು ಕೆರೆಗಳು ಕಟ್ಟಿಸದೇ ಇದ್ರೆ, ವಿದ್ಯಾಭ್ಯಾಸಕ್ಕೆ ಕಾಲೇಜುಗಳನ್ನ ಯೂನಿವರ್ಸಿಟಿಗಳನ್ನ ಕ ಮಾಡದೇ ಇದ್ರೆ ಇವತ್ತು ನಾವು ಯಾರು ವಿದ್ಯಾವಂತರು ಆಗ್ಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಇವತ್ತು ಕೆರೆಗಳು ಇರ್ತಿರ್ಲಿಲ್ಲ.